ಸಾಧ್ಯ ಆದರೆ ಅವರು ಉತ್ತರಿಸಲಿ ವಿಜೇಂದ್ರ ಸರ್ ಅವರೇ ತಾವು ನಮ್ಮ ಮಾನ್ಯ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಸಾಹೇಬ್ರ ಬಗ್ಗೆ ಅದೇನೋ ಅವ್ರ ಏರ್ ಸ್ಟೈಲ್ ಬಗ್ಗೆ ತಾವು ಮಾತಾಡಲಿಲ್ಲ ನೀವು ರಾಜ್ಯಾಧ್ಯಕ್ಷರು ಸರ್ ಇಶ್ಯೂಸ್ ಮೇಲೆ ಮಾತಾಡಿ ತಪ್ಪುಗಳಿದ್ರೆ ತೋರಿಸಿ ಹೋಗಿ ಹೋಗಿ ಏರ್ ಸ್ಟೈಲ್ ಬಗ್ಗೆ ನೀವು ಮಾತಾಡ್ತೀರಾ ಅಂದರೆ ಇಲ್ಲ ನೀವು ಓದೋದು ಕಡಿಮೆ ಮಾಡಿರಬೇಕು ಇಲ್ಲ ನಿಮ್ಮ ಹಿಂದೆ ಇರೋ ಅಡ್ವೈಸರ್ಗಳು ಓದೋದು ಕಡಿಮೆ ಮಾಡಿರಬೇಕು ಇಲ್ಲ ನಿಮಗೆ ಗೈಡ್ ಮಾಡ್ತಿದ್ದಾರಲ್ಲ ಅವ್ರನ್ನಾದರೂ ನೀವು ಚೇಂಜ್ ಮಾಡ್ಕೋಬೇಕು ನಿಮ್ಮ ಪಾರ್ಟಿ ಎಮ್ ಎಲ್ ಎಳೋ ಸದಸ್ಯರೋ ಮಾತಾಡಲಿ ಒಂದು ಶಿಕ್ಷಣ ಸಚಿವರನ್ನ ಪ್ರಶ್ನೆ ಮಾಡುವಾಗ ವೈಯಕ್ತಿಕ ತೇಜೋದಿಯಾಗಿ ಯಾರಾದರೂ ಇಳಿತಾರ ಅವರೇ ಶಿವಮೊಗ್ಗದ ಇತಿಹಾಸದಲ್ಲಿ ಇಬ್ಬರನ್ನ ಮರೆಯೋಕ್ಕಾಗಲ್ಲ ಶಿವಮೊಗ್ಗದ ಇತಿಹಾಸ ಆ ಇಬ್ಬರು ಇಲ್ಲದೆ ಇತಿಹಾಸ ಕಂಪ್ಲೀಟ್ ಆಗಲ್ಲ ಒಂದು ಬಂಗಾರಪ್ಪ ಸಾಹೇಬರು ಇನ್ನೊಂದು ಯಡಿಯೂರಪ್ಪ ಸಾಹೇಬರು ಇವರಿಬ್ಬರು ಶಿವಮೊಗ್ಗ ಚರಿತ್ರೆಯಲ್ಲಿ ಉಳಿಯೋರು ಇವತ್ತು ಬಂಗಾರಪ್ಪ ಸಾಹೇಬರು ಸ್ಟೈಲ್ಗೆ ಕೆಲಸದಲ್ಲೂ ಸ್ಟೈಲ್ಗೆ ಕೇರ್ ಆಫ್ ಅಡ್ರೆಸ್ ಆಗಿದ್ದವರು ಗ್ರಾಮೀಣ ಕೃಪಾಂಕ ಕೊಟ್ಟು ರೂರಲ್ ಮಕ್ಕಳು ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಲ್ಲಿ ಓದಬೇಕು ಅಂತ ಆವತ್ತು ಗ್ರಾಮೀಣ ಕೃಪಾಂಕ ಕೊಟ್ಟವರು ಬಂಗಾರಪ್ಪ ಸಾಹೇಬರು ಭಾಳಷ್ಟು ಯೋಜನೆಗಳನ್ನ ತಂದವರು ಬಂಗಾರಪ್ಪ ಸಾಹೇಬರು ಅವ್ರ ಮಗ ಮಧು ಬಂಗಾರಪ್ಪನವರು ಅವ್ರ ಶಿಕ್ಷಣ ಸಚಿವರಾದ ಮೇಲೆ ಹನ್ನೆರಡು ಸಾವಿರ ಜನರ ಟೀಚರ್ಸ್ ಪೋಸ್ಟಿಂಗ್ ಆಯಿತು ಅದು ನಿಮಗೆ ವಿಜೇಂದ್ರ ವಿಜೇಂದ್ರವರೇ ಶಿಕ್ಷಣ ಸಚಿವರಾದ ಮೇಲೆ ನೀವು ಈ ಬಾರಿ ಎಸ್ ಎಸ್ ಎಲ್ ಸಿ ಎಕ್ಸಾಮ್ ಬರೆದಂಥ ಸ್ಟೂಡೆಂಟ್ಸ್ನ ಅವ್ರ ಪೇರೆಂಟ್ಸ್ನ ಟೀಚರ್ಸ್ನ ಕೇಳಿ ನೋಡಿ ಇಷ್ಟು ಸ್ಟ್ರಿಕ್ಟಾಗಿ ಎಕ್ಸಾಮ್ ಯಾವತ್ತೂ ಕರ್ನಾಟಕದಲ್ಲಿ ನಡೆದಿಲ್ಲ ಇದು ಇವತ್ತು ಗೊತ್ತಾಗಲ್ಲ ಆದರೆ ಎಫೆಕ್ಟ್ ಇನ್ನೊಂದು ಐದತ್ತು ವರ್ಷ ಈಗ ಅವ್ರು ಗ್ರಾಜ್ಯುಯೇಷನ್ ಮುಗಿಸ್ಕೊಂಡು ಆಚೆ ಬಂದಾಗ ಗೊತ್ತಾಗುತ್ತೆ ಇವತ್ತು ಎಜುಕೇಷನ್ ಸಿಸ್ಟಮಲ್ಲಿ ಬದಲಾವಣೆ ತಂದಿದ್ದಾರೆ ಫೇಲ್ ಆಗ್ತಿದ್ರು ಹುಡುಗರು ಈಗ ಮೂರು ಅವಕಾಶ ಕೊಟ್ಟಿದ್ದಾರೆ ಸ್ಕೋರ್ ಕಡಿಮೆ ಆದರೆ ಲೈಫ್ ಟೈಮ್ ಅದೇ ಈಗ ಒಬ್ಬ ಹುಡುಗ ಟೆಂತ್ ಸ್ಕೋರ್ ಕಡಿಮೆ ಮಾಡಿಬಿಟ್ಟು ಪೇಪರ್ ಟಫ್ ಬಂದು ಆದರೆ ಮೂರು ಅವಕಾಶ ಕೊಟ್ಟಿದ್ದಾರೆ ಇಂಥ ಘಟ್ಸ್ ಇರೋದಕ್ಕೆ ಇಂಥ ತೀರ್ಮಾನಗಳು ತೊಗೊಂಡಿದ್ದಾರೆ ಬಂಗಾರಪ್ಪನವ್ರ ಬ್ಲಡ್ ಮಧು ಬಂಗಾರಪ್ಪ ಸಹ ನಾನು ಹೇಳೋದು ಇಶ್ಯೂಸ್ ಮೇಲೆ ಮಾತಾಡೋದು ಬಿಟ್ಟು ವೈಯಕ್ತಿಕ ತೇಜವಾದೆ ಮಾಡೋದು ಅದು ರಾಜ್ಯಾಧ್ಯಕ್ಷರಾಗಿ ಇದು ಸರಿನಾ ವಿಜಯೇಂದ್ರ ಅವರೇ